ಎಲ್ಲ ಸಜ್ಜನರಿಗೆ ಭಗವಂತ ಹೇಳ್ತಾನೆ, ನೋಡು ಅರ್ಜುನ, ಯಾರಿಗಾದರೂ ಹುಟ್ಟು ಸಾವು ನಡುವೆ ಬರುವ ಮುಪ್ಪು, ಸಂಸಾರ ಅಂದರೆ ಈ ಮೂರೇ. ನಿಜವಾಗಿ ಶಾಸ್ತ್ರೀಯ ಪರಿಭಾಷೆಯಲ್ಲಿ ಸಂಸಾರ ಅಂದರೆ ಹೆಂಡತಿ, ಮಕ್ಕಳು, ಮನೆ, ಮನಿ, ಇದ್ಯಾವುದೂ ಅಲ್ಲ. ನಿಜವಾಗಿ ಸಂಸಾರ ಅನ್ನುವ ಶಬ್ದದ ಶಾಸ್ತ್ರೀಯ ಅರ್ಥ ಈ ಮೂರು: ಹುಟ್ಟು, ಸಾವು, ನಡುವೆ ಬರುವ ಮುಪ್ಪು. ಇದೆಲ್ಲ ಅನಿವಾರ್ಯ. ಸತ್ತವರೆಲ್ಲ ಹುಟ್ಟೋದು, ಹುಟ್ಟಿದವರೆಲ್ಲ ಸಾಯೋದು, ಹುಟ್ಟು ನಡುವೆ ಬೇಡ ಅಂದರೂ ಬರುವಂತಹ ಈ ಮುಪ್ಪು, ಇದನ್ನು ನಾವು ಕಳ್ಕೊಳ್ಬೇಕು ಅಂತ ಯಾರಿಗಾದರೂ ಆಸೆ ಇದ್ದರೆ, ಸಾಕಪ್ಪ ಈ ಹುಟ್ಟು, ಸಾಕಪ್ಪ ಈ ಮುಪ್ಪು, ಅವರು ಮತ್ತೇನು ಮಾಡುವ ಹಾಗಿಲ್ಲ. ಅವ್ರಿಗೆ ಒಂದೇ ಒಂದು ಉಪಾಯ ಅಂದರೆ ಮಾಂ ಆಶ್ರಿತ್ಯ ಯತಂತಿತೆ, ನನ್ನನ್ನು ಆಶ್ರಯ ಮಾಡಿಕೊಂಡು ನನ್ನನ್ನು ನಂಬಿ ಅವರು ಜೀವನವನ್ನು ನಡೆಸಬೇಕು. ಏನೆಲ್ಲ ನಡೀತಾ ಇದೆ ಅದೆಲ್ಲ ಭಗವಂತನ ಇಚ್ಛೆಗೆ ಒಳಪಟ್ಟು ನಡೀತಾ ಇದೆ. ಇಲ್ಲಿ ಯಾವುದರಲ್ಲಿಯೂ ನಾನು ಸ್ವತಂತ್ರ ಕರ್ತ ಅಲ್ಲ. ನನಗೆ ಮಾಡುವ ಯೋಗ್ಯತೆಯೂ ಇಲ್ಲ, ಮಾಡಿಸುವ ಯೋಗ್ಯತೆಯೂ ನನಗಿಲ್ಲ. ಮಾಂ ಆಶ್ರಿತ್ಯ ಯತಂತಿ ಯೇ, ಯಾರು ಜೀವನದ ಉದ್ದಕ್ಕೂ ನನ್ನನ್ನು ನಂಬಿ ಭಗವಂತನಿಂದಲೇ ಎಲ್ಲ ಕರ್ಮಗಳು ನಡೀತಾ ಇದೆ, ಯಾವ ಕರ್ಮದ ಕರ್ತೃ ನಾನಲ್ಲ, ನನಗೆ ಮಾಡುವ ಯೋಗ್ಯತೆಯೂ ಇಲ್ಲ, ಮಾಡಿಸುವ ಯೋಗ್ಯತೆಯೂ ಇಲ್ಲ. ಮಾಡುವವ ಮತ್ತು ಮಾಡಿಸುವವ ಆ ಭಗವಂತ ಅಂತ ಯಾರು ಬರೀ ತಿಳ್ಕೊಂಡ್ರೆ ಸಾಲದು, ಯತಂತಿ, ಎಲ್ಲ ದೇವರು ಮಾಡಿಸ್ತಾನೆ, ನಂದೇನಿಲ್ಲ ಅಂತ ಸುಮ್ಮನೆ ಕೂತ್ರೆ ಆಗೋಲ್ಲ. ಇದು ಸೋಮಾರಿ ಪ್ರೋಗ್ರಾಮ್. ಸೋಮಾರಿಗಳಿಗೆ ದೇವರು ಎಂದೂ ಅನುಗ್ರಹ ಮಾಡೋಲ್ಲ. ಹಿಂದೆ ಭಗವಂತ ಹೇಳಿದ, ಮಾಡಬೇಕು, ಮಾಡಿಲ್ಲ ಅಂತ ಅನ್ಬೇಕು. ಕರ್ಮದಲ್ಲಿ ಅಕರ್ಮವನ್ನು, ಅಕರ್ಮದಲ್ಲಿ ಕರ್ಮವನ್ನು ನೋಡುವವನೇ ಜ್ಞಾನಿ.
ತೇ ಬ್ರಹ್ಮ ತದ್ವಿದುಹು, ಅವನೇ ಭಗವಂತನನ್ನು ತಿಳಿದವ. ಹೀಗೆ ಯಾರು ತಿಳ್ಕೊಳ್ತಾರೆ ಅವನು ಬ್ರಹ್ಮಜ್ಞಾನಿ, ಭಗವಂತನನ್ನು ತಿಳಿದವ. ಇಂತಹ ಜ್ಞಾನ ಬರಬೇಕು ಅಂತಾದರೆ ಶಾಸ್ತ್ರಗಳ ಪರಿಚಯ ಬೇಕು. ಶಾಸ್ತ್ರಗಳ ಪರಿಚಯ ಇಲ್ಲ ಅಂತಾದರೆ ಈ ಬಗೆಯ ಅರಿವು ನಮಗೆ ಬರೋಲ್ಲ. ಎಲ್ಲ ಕರ್ಮದಲ್ಲಿ ನಾನು ಸ್ವತಂತ್ರ ಅನ್ನುವ ಭಾವನೆ ನಮಗೆ ಎದ್ದೆದ್ದೆದ್ದೆದ್ದು ಬರ್ತಾ ಇದೆ. ಅದರಿಂದಲೇ ಮತ್ತೆ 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 ಹುಟ್ಟು ಸಾವು ಮರಣಗಳ ಚಕ್ರಕ್ಕೆ ನಾವು ಸಿಕ್ಕಿ ಹಾಕ್ಕೊಳ್ತಾ ಇದ್ದೇವೆ. ಹಾಗಾಗಬಾರ್ದು ಅಂತಾದರೆ ದೇವರ ಬಗ್ಗೆ ತಿಳ್ಕೊಳ್ಬೇಕು. ತಿಳ್ಕೊಳ್ಬೇಕು ಅಂತಾದರೆ ಶಾಸ್ತ್ರಗಳ ಪರಿಚಯ ಬೇಕು. ಅದಕ್ಕಾಗಿಯೇ ಸಾಧಿಭೂತಾದಿದೈವಂ ಮಾಂ ಸಾಧಿಯಜ್ಞಂಚಯೇ ವಿದುಹು. ಆದಿಭೂತ ಅಧಿದೈವ ಅಧಿಯಜ್ಞಗಳ ಸಹಿತವಾಗಿ ಯಜ್ಞಗಳ ಪರಿಚಯ ಮಾಡಿಕೊಳ್ಳಬೇಕು, ಅಧಿದೈವದ ಪರಿಚಯ ಮಾಡಬೇಕು, ಒಳಗಿರುವ ಆ ಭಗವಂತನ ಪರಿಚಯವನ್ನು ಮಾಡಿಕೊಳ್ಳಬೇಕು. ಈ ಎಲ್ಲದರ ಪರಿಚಯ ಮಾಡಿಕೊಳ್ಳಬೇಕು. ಅಷ್ಟು ಮಾತ್ರ ಅಲ್ಲ, ಪ್ರಯಾಣ ಕಾಲೇಪಿ ಅಂತ್ಯಕಾಲದಲ್ಲಿಯೂ ಮರಿಬಾರ್ದಂತೆ. ನಿಮಗೆ ನೋಡಿ ಆಶ್ಚರ್ಯ, ಎಲ್ಲ ಪರಿಚಯ ಇದ್ದಂತಹ ಭೀಷ್ಮಾಚಾರ್ಯರಿಗೆ ಅಂತ್ಯಕಾಲದಲ್ಲಿ ಭಗವಂತನ ನೆನಪು ಬರಲಿಲ್ಲ, ಹಾರಿ ಹೋಯಿತು ಅನ್ನೋದಾದರೆ ಇನ್ನು ನಮಗೆಲ್ಲ ಏನು ಬಂದೀತು? ಭಗವಂತ ಹೇಳ್ತಾನೆ, ಜೀವನದ ಉದ್ದಕ್ಕೆ ಆ ಭಗವಂತನನ್ನು ತಿಳಿದುಕೊಳ್ಳೋದು ದೊಡ್ಡದಲ್ಲ, ನಿಮ್ಮದು ಅಂತ್ಯಕಾಲ ಇದೆಯಲ್ಲ ಅಲ್ಲಿ ದೇವರ ನೆನಪು ಬರುತ್ತಲ್ಲ ಅದು ಭಾರಿ ದೊಡ್ಡದು. ಜನ್ಮಲಾಭ ಪರಪುಂಸ ಅಂತೆ ನಾರಾಯಣ ಸ್ಮೃತಿ. ಶುಕಾಚಾರ್ಯರು ಪರೀಕ್ಷಿತನಿಗೆ ಉಪದೇಶ ಕೊಡುವಾಗ, ಈ ಮನುಷ್ಯ ಜನ್ಮ ಬಂದಾಗ ದೊಡ್ಡ ಲಾಭ ನೀನು ಜೀವನದಲ್ಲಿ ಸಂಪಾದನೆ ಮಾಡಿದ ಯಾವ ಸಂಪತ್ತು ಅಲ್ಲ, ಅಂತ್ಯಕಾಲದಲ್ಲಿ ದೇವರ ನೆನಪು ಬಂದರೆ ಮಾತ್ರ ಈ ಜಾವನ ಜೀವನ ಸಾರ್ಥಕ. ಮುನ್ನೂರ ಅರವತ್ತೈದು ದಿನ ಓದಿದ್ದು ಸಾರ್ಥಕ ಆಗಬೇಕಾದ್ರೆ ಅದು ಪರೀಕ್ಷೆಯ ಕಾಲದಲ್ಲಿ ನೆನಪು ಬರಬೇಕು. ನಿಮಗೆ ನೆನಪು ಬರಲಿಲ್ಲ ಅಂದರೆ ಓದಿದ್ದು ವ್ಯರ್ಥ, ಇಡೀ ವರ್ಷ ವ್ಯರ್ಥ ಆಗಿ ಹೋಗಿಬಿಡುತ್ತೆ, ಇಡೀ ಜನ್ಮವೇ ವ್ಯರ್ಥ ಆಗಿಬಿಡುತ್ತೆ. ಕೃಷ್ಣ ಹೇಳ್ತಾನೆ, ಪ್ರಯಾಣ ಕಾಲೇ ಪಿಚಮಾಂ ಪ್ರಯಾಣ ಕಾಲದಲ್ಲಿಯೂ ಕೂಡ ಮರೆಯದೆ ನನ್ನನ್ನು ಆ ರೀತಿ ಸ್ಮರಣೆ ಮಾಡಬೇಕು ಅಂತ ಹಿಂದಿನ ಏಳನೆಯ ಅಧ್ಯಾಯದಲ್ಲಿ ಭಗವಂತ ತಿಳಿಸಿಕೊಟ್ಟ. ಬ್ರಹ್ಮತತ್ವ, ಆ ಭಗವಂತನನ್ನು ತಿಳಿದುಕೊಳ್ಳಬೇಕು ಅಂತಾದರೆ ಅಧಿಭೂತಗಳ ಪರಿಚಯ ಬೇಕು. ಆ ಭಗವಂತನನ್ನು ಸರ್ವೋತ್ತಮ ಅಂತ ತಿಳಿದು ಉಪಾಸನೆ ಮಾಡಬೇಕಾದರೆ ಉಳಿದ ದೇವತೆಗಳ ಅರಿವು ಬಹಳ ಮುಖ್ಯ. ದೇವತ್ವದಲ್ಲಿ ನೋಡೆ ದಿವಿಜರೊಡೆಯ, ಬೇರೆ ಇತರ ಅಭಿಮಾನಿ ದೇವತೆಗಳ ಪರಿಚಯ ಮಾಡಿಕೊಳ್ಳದೆ ಭಗವಂತನನ್ನು ಸರ್ವೋತ್ತಮತ್ವೇನ ಪರಿಚಯ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ದೇವರ ಯಥಾರ್ಥವಾದ ಅರಿವಿಗೆ ಇಂದ್ರಾದಿ ದೇವತೆಗಳು, ಬ್ರಹ್ಮಾದಿ ದೇವತೆಗಳ ಯೋಗ್ಯತೆ, ಅವರ ಪರಿ ಪರಿಚಯ ಆಗಬೇಕು. ಜೀವನದಲ್ಲಿ ನಡೆಯುವ ಎಲ್ಲ ಬಗೆಯ ಯಜ್ಞಗಳು ಅವುಗಳಿಗೆ ಭಗವಂತನೇ ಸ್ವಾಮಿ, ದೈವ, ಒಡೆಯ ಅಂತ ತಿಳಿಬೇಕು. ಇದು ಅತ್ಯಗತ್ಯ. ದೇವರ ಬಗ್ಗೆ ತಿಳಿವಿಲ್ಲ, ಸುಮ್ಮನೆ ಯಜ್ಞ ಮಾಡ್ತಾ ಇದ್ದೀರಿ, ಅದು ಪ್ರಯೋಜನಕ್ಕೆ ಬರೋಲ್ಲ. ಇಂತಹ ಜ್ಞಾನ ಅಂತ್ಯಕಾಲದಲ್ಲಿಯೂ ಇರುವಂತೆ ಎಚ್ಚರಿಕೆ ವಹಿಸಬೇಕು. ಈ ಎಲ್ಲ ಮಾತುಗಳನ್ನು ಅರ್ಜುನನ ನೆಪ ಮಾಡಿಕೊಂಡು ಕೃಷ್ಣ ಏಳನೇ ಅಧ್ಯಾಯದಲ್ಲಿ ತಾನು ತಿಳಿಸಿಕೊಟ್ಟಿದ್ದಾನೆ. ಎಂಟನೇ ಅಧ್ಯಾಯ ಅಕ್ಷರ ಬ್ರಹ್ಮಯೋಗ. ನಾಶರಹಿತನಾದ, ಪರಿಪೂರ್ಣನಾದ, ಸರ್ವಗುಣಗಳಿಂದ ಪೂರ್ಣನಾದ ಆ ಭಗವಂತನನ್ನು ತಿಳಿದುಕೊಳ್ಳುವ ಉಪಾಯ. ಜಗದ್ಗುರು ಮಧ್ವಾಚಾರ್ಯರು ಈ ಅಧ್ಯಾಯದ ಅಧ್ಯಾಯದ ಸಾರವನ್ನು ತಿಳಿಸ್ತಾ ಮುಖ್ಯವಾಗಿ ಮರಣಕಾಲೇ ಕರ್ತವ್ಯ ಗತಿ, ಏನು ಮಾಡಬೇಕು, ಏನು ಮಾಡಿದರೆ ಎಂಥ ಗತಿಯನ್ನು ಹೊಂದುತ್ತೇವೆ ಅನ್ನೋದನ್ನು ಈ ಅಧ್ಯಾಯದಲ್ಲಿ ಕೃಷ್ಣ ಪರಿಚಯ ಮಾಡಿಕೊಡ್ತಾ ಇದ್ದಾನೆ. ಇಷ್ಟನ್ನು ಕೇಳಿ ಅರ್ಜುನ ಮತ್ತೆ ಭಗವಂತನಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾನೆ. ಯದ್ಯಪಿ ಅವನು ಉತ್ತಮ ದೇವತ, ಇಂದ್ರಾವತಾರಿ, ಅವನಿಗೆ ಭಗವಂತನ ಸಾಕ್ಷಾತ್ಕಾರ ಇಲ್ಲದೆ ದೇವ ಪದವಿಯನ್ನು ಹೊಂದಲಿಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ಅವನು ಕೇಳುವ ಪ್ರಶ್ನೆಗಳೆಲ್ಲ ಕೇವಲ ಅವನ ಸಲುವಾಗಿ ಅಲ್ಲ.
ಭಾಗವತದಲ್ಲಿಯೂ ಪರೀಕ್ಷಿತ ಮಹಾರಾಜರು ಕೇಳಿ ಹೇಳಿ ಆಗಬೇಕಾದ್ದೇನಿಲ್ಲ. ಅವರು ನರಕದ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ನಿಜವಾಗಿಯೂ ನರಕದ ಬಗ್ಗೆ ಅವರು ಕೇಳಬೇಕಾದ್ದಿಲ್ಲ. ಯಾಕೆಂದರೆ ಪರೀಕ್ಷಿತ ಮಹಾರಾಜರು ಅವರ ಆ ಜನ್ಮ ಚರಮ ಜನ್ಮ. ಅವರು ಬೆಜೆ ಖಗೇಂದ್ರ ಧ್ವಜಪಾದ ಮೂಲಂ ಅಂತ ವರ್ಣನೆ ಮಾಡಿದ್ದಾರೆ. ಅಂಥದ್ರಲ್ಲಿ ಅವರು ನರಕದ ಬಗ್ಗೆ ಕೇಳಬೇಕಾದಿರಲಿಲ್ಲ, ನಮ್ಮ ಸಲುವಾಗಿ ಕೇಳಿದ್ದಾರೆ. ಇದನ್ನು ಕೇಳಿಯಾದರೂ ಇಂಥ ತಪ್ಪು ನಡತೆಗಳು ಮಾಡಬೇಡಿ, ನರಕದ ದಾರಿಯಿಂದ ತಪ್ಪಿಸಿಕೊಳ್ಳಿ ಅಂತ. ಇಂದ್ರದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ, ಇಬ್ಬರಿಗೂ ಗೊತ್ತಿದ್ದರೂ ಮತ್ತೆ ಕೇಳ್ತಾ ಇದ್ದಾರೆ ಅಂದರೆ ಗೊತ್ತಿಲ್ಲದವರಿಗೆ ಗೊತ್ತಾಗಲಿ ಎನ್ನುವ ಕಾರುಣ್ಯದಿಂದ, ಮತ್ತು ಗೊತ್ತಿರುವ ವಿಷಯ ಭಗವಂತನ ಮುಖದಿಂದ ಬಂದರೆ ಹೆಚ್ಚು ಶಕ್ತಿಯುತವಾಗತ್ತೆ. ಈ ಎಲ್ಲ ಕಾರಣಗಳಿಂದ ಇಂದ್ರಾವತಾರಿಗಳಾದ ಅರ್ಜುನರು ಭಗವಂತನನ್ನು ಮತ್ತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಿಂ ತದ್ಬ್ರಹ್ಮ ಕಿಂ ಅಧ್ಯಾತ್ಮಂ ಕಿಂ ಕರ್ಮ ಪುರುಷೋತ್ತಮ ಅಧಿಭೂತಂಚ ಕಿಂ ಪ್ರೋಕ್ತಂ ಅಧಿದೈವಂ ಕಿಮುಚ್ಯತೆ ಅಧಿಯಜ್ಞಃ ಕಥಂಕೋತ್ರ ದೇಹೇಸ್ಮಿನ್ ಮಧುಸೂದನ ಪ್ರಯಾಣಕಾಲೇ ಚ ಕಥಂಜ್ಞೇಯೋಸಿ ನಿಯತಾತ್ಮಭಿಃ. ದಯಮಾಡಿ ಈ ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡು ಅಂತ ಕೇಳ್ತಾ ಇದ್ದಾನೆ. ಅರ್ಜುನ ಕೇಳಿದ್ದು, ಭಗವಂತ ಬ್ರಹ್ಮ ಅಂದರೆ ಯಾರು, ಅಧ್ಯಾತ್ಮ ಅಂದರೆ ಏನು, ಕರ್ಮ ಅಂದರೆ ಏನು, ಅಧಿಭೂತ ಅಂದ್ರೇನು, ಅಧಿದೈವ ಅಂದ್ರೇನು, ಅಧಿಯಜ್ಞ ಅಂದ್ರೇನು? ಇದು ಆರು ಪ್ರಶ್ನೆಗಳು. ಮತ್ತೆರಡು ವಿಚಾರ. ಅಧಿಯಜ್ಞ ಆ ಭಗವಂತನ ಪರಿ, ಅವನ ಲಕ್ಷಣ, ಅವನ ಸ್ವರೂಪ ಏನು, ಅವನನ್ನು ನಿಯತಾತ್ಮರು ಬಲ್ಲವರು ಹೇಗೆ ಅವನನ್ನು ತಿಳಿದು ಉಪಾಸನೆ ಮಾಡ್ತಾರೆ, ದೇವರನ್ನು ಏನಂತ ಉಪಾಸನೆ ಮಾಡಬೇಕು, ಅವನು ಇರುವ ಪರಿ ಹೇಗೆ. ಇನ್ನೊಂದು, ಪ್ರಯಾಣಕಾಲೇ ಚ ಕಥಂಜ್ಞೇಯ, ಸಾಯುವ ಕೊನೆಯ ಕ್ಷಣದಲ್ಲಿಯೂ ಅವನ ನೆನಪು ಬೇಕಂತೀಯಲ್ಲ, ಅಂತ್ಯಕಾಲದಲ್ಲಿ ಆ ಭಗವಂತನ ಚಿಂತನೆಯ ಬಗೆಯನ್ನು ವರ್ಣನೆ ಮಾಡು. ಯಾರ ಚಿಂತನೆ ಮಾಡಬೇಕೋ ಅವನನ್ನೇ ಅರ್ಜುನ ಕೇಳ್ತಾ ಇದ್ದಾನೆ. ಯಾರ ಚಿಂತನೆ ಮಾಡಬೇಕು? ಕೃಷ್ಣನ ಚಿಂತನೆ. ಅದಕ್ಕೆ ಯಾರನ್ನು ಕೇಳಬೇಕು? ಅವನ್ನೇ ಕೇಳಿಬಿಟ್ರೆ ಒಳ್ಳೆಯದು. ಯಾರ್ಯಾರನ್ನೇ ಕೇಳಿದ್ರೆ ಏನೇನೋ ಹೇಳಿ ಯಾರು ನೋಡಿ, ಮೋಕ್ಷ ಕೊಡುವ ಮುಕುಂದನನ್ನೇ ಕೇಳಿಬಿಟ್ರೆ ಈ ಬಿಡುಗಡೆಗೆ ಕಾರಣವಾದ ಈ ಇಷ್ಟನ್ನು ಎಂಟು ಬ್ರಹ್ಮ, ಅಧ್ಯಾತ್ಮ, ಕರ್ಮ, ಅಧಿಭೂತ, ಅಧಿದೈವ, ಅಧಿಯಜ್ಞ, ಆ ಯಜ್ಞನ ಇರುವಿಕೆ, ಆ ಪರಮಾತ್ಮನ ಸ್ವರೂಪ, ಅವನ ವೈಭವ, ಪ್ರಯಾಣ ಕಾಲದಲ್ಲಿ ಭಗವಂತನ ಚಿಂತನೆಯ ಬಗೆ. ಈ ಎಂಟು ವಿಷಯಗಳನ್ನು ನನಗೆ ದಯಮಾಡಿ ಹೇಳು ಅಂತ ಕೇಳ್ತಾ ಇದ್ದಾನೆ. ಪ್ರಶ್ನೆಯೇ ಅದ್ಭುತ. ಶ್ರೀ ಭಗವಾನುವಾಚ ಅಕ್ಷರಂ ಬ್ರಹ್ಮ ಪರಮಂ ಸ್ವಭಾವೋದ್ಯಾತ್ಮ ಉಚ್ಯತೆ ಭೂತಭಾವೋದ್ಭವಕರೋ ವಿಸರ್ಗ ಕರ್ಮ ಸಂಜ್ಞಿತಃ ಅಧಿಭೂತಂ ಕ್ಷರೋ ಭಾವಃ ಪುರುಷಶ್ಚಾದಿದೈವಂ ಅಧಿಯಜ್ಞೋ ಅಹಮೇವಾತ್ರ ದೇಹೇ ದೇಹಭೃತಾಂ ವರಃ. ಈ ಪದ್ಯಗಳಲ್ಲಿ ಆರರ ಸಂಕ್ಷಿಪ್ತವಾದ ಪರಿಚಯವನ್ನು ಆ ಪರಮಾತ್ಮ ಮಾಡಿಕೊಡ್ತಾ ಇದ್ದಾನೆ. ಈ ಎಂಟು ವಿಷಯಗಳ ವಿವರಣೆ ಎಂಟನೇ ಅಧ್ಯಾಯದಲ್ಲಿ ಬಂದಿರತಕ್ಕಂಥದ್ದು. ಇದು ಒಂದು ರೀತಿ ಭಾಗವತದಲ್ಲಿಯೂ ಕೂಡ ಪಂಚಮ ಸ್ಕಂದದಲ್ಲಿ ಐದು ರಾಜರ ಕತೆ ಕೇಳಿದರೆ ಪಂಚಮ ಸ್ಕಂದ ಮುಗೀತು. ಅದು ಆ ಪ್ರಿಯವ್ರತ ಮಹಾರಾಜ, ಸ್ವಯಂಭೂ ಮನುವಿನ ಹಿರಿಯ ಮಗನಾದ ಪ್ರಿಯವ್ರತ, ಆಗ್ನಿದ್ರ, ನಾಭಿ, ಋಷಭ, ಭರತ, ಐದು ರಾಜರ ಕಥೆ ಕೇಳಿದರೆ ಐದನೆಯ ಸ್ಕಂದ ಮುಗಿಯುವಂತೆ ಎಂಟು ವಿಷಯಗಳ ಗಂಟನ್ನು ಬಿಚ್ಚಿದರೆ ಎಂಟನೇ ಅಧ್ಯಾಯ ಅದು ಮುಗೀತಾ ಇದೆ. ಇದರಲ್ಲಿ ಅಕ್ಷರ ಅಂದರೆ ಏನು ಕೇಳ್ತಾ ಇದ್ದಾನೆ? ಬ್ರಹ್ಮ ಶಬ್ದದ ಅರ್ಥ. ಭಗವಂತ ಹೇಳ್ದ ಅಕ್ಷರಂ ಬ್ರಹ್ಮ ಪರಮಂ, ಪರಮಂ ಅಕ್ಷರಂ ಪರಂ ಬ್ರಹ್ಮ. ಸರ್ವತ್ರ ವ್ಯಾಪ್ತನಾದ ಪರಮಾಕ್ಷರನಾದ ಆ ಪರಮಾತ್ಮನೇ ಬ್ರಹ್ಮ. ಯಾರು ಎಲ್ಲೆಡೆಯಲ್ಲಿ ವ್ಯಾಪ್ತನಾಗಿದ್ದಾನೆ ಅವನನ್ನೇ ಬ್ರಹ್ಮ. ಯಾಕೆ ಹೀಗೆ ಹೇಳ್ತಾ ಇದ್ದಾರೆ? ನಮಗೆಲ್ಲ ಸಾಮಾನ್ಯವಾಗಿ ಬ್ರಹ್ಮ ಅಂತ ಕಿವಿಗೆ ಬಿದ್ದರೆ ಸಾಕು, ಸರಸ್ವತಿ ಪತಿ, ಸತ್ಯಲೋಕಾಧಿಪತಿ, ಚತುರ್ಮುಖ ಬ್ರಹ್ಮ ಬಂದುಬಿಡ್ತಾನೆ. ಆ ಬ್ರಹ್ಮ ಅಲ್ಲ, ಅವನು ಬ್ರಹ್ಮ, ಪರಬ್ರಹ್ಮ ಅಲ್ಲ, ಅವನು ಕ್ಷರಬ್ರಹ್ಮ, ಅಕ್ಷರ ಬ್ರಹ್ಮ ಅಲ್ಲ. ಮುಂದೆ ಆಚಾರ್ಯರು ಒಂದು ಕಡೆ ತಿಳಿಸ್ಕೊಳ್ಳುವಾಗ ಬ್ರಹ್ಮಾದಯೋ ಯೋ ದೇವಾಹ ಶರೀರೇ ಕ್ಷರಣಾತ್ ಕ್ಷರಃ, ಅವರೆಲ್ಲ ಕ್ಷರ ಪುರುಷರಲ್ಲಿ ಬರುವ ಕ್ಷರರು. ಆದರೆ ವೇದದಲ್ಲಿ, ವೇದಾಂತದಲ್ಲಿ, ಸೂತ್ರದಲ್ಲಿ, ವೇದದಲ್ಲಿ ಎಲ್ಲಿಯಾದರೂ ಈ ಪುರಾಣ ಗ್ರಂಥಗಳಲ್ಲಿ ಬ್ರಹ್ಮ ಅಂತ ಬಂದಾಗ ಪರಮ ಮುಖ್ಯ ವೃತ್ತಿಯಿಂದ ಪರಮಾತ್ಮನನ್ನೇ ತಿಳ್ಕೊಳ್ಬೇಕು, ನಿರ್ವಿಶೇಷ ಬ್ರಹ್ಮ ಅವನು. ಎಲ್ಲೆಡೆಯಲ್ಲಿ ಯಾರು ವ್ಯಾಪ್ತನಾಗಿದ್ದಾನೋ, ಪರಮ ಅಕ್ಷರ ಪ್ರತಿಪಾದ್ಯನಾಗಿದ್ದಾನೋ, ಓಂಕಾರ ಪ್ರತಿಪಾದ್ಯನಾಗಿದ್ದಾನೋ, ಯಾರು ಗುಣಗಳಿಂದ ಪೂರ್ಣನಾಗಿದ್ದಾನೋ ಅವನನ್ನು ಬ್ರಹ್ಮ ಅಂತ ತಿಳ್ಕೊಳ್ಬೇಕು. ಇನ್ನು ಅಧ್ಯಾತ್ಮ ಅಂದರೆ ಈ ಜೀವರಾಶಿಗಳು ಹಾಗೂ ಚೈತನ್ಯ, ಜೀವ ಚೈತನ್ಯಕ್ಕೆ ಉಪಕಾರಿಯಾದಂತಹ ದೇಹೇಂದ್ರಿಯಾದಿಗಳಿಂದ ಕೂಡಿದ ಈ ಶರೀರ ಇದೆಯಲ್ಲ, ಇದು ಅಧ್ಯಾತ್ಮ. ಆತ್ಮ ಅಧಿಷ್ಠಾನ ಮಾಡಿಕೊಂಡು ಯಾವುದರಿಂದ ಸಾಧನೆಯನ್ನು ಮಾಡುತ್ತೋ ಆತ್ಮಕ್ಕೆ ಇಂದ್ರಿಯಗಳಿಂದ ಯುಕ್ತವಾದ ಈ ಜಡವಾದ ಶರೀರ ಬೇಕು. ಆತ್ಮ ಅಧಿಷ್ಠಾನ ಮಾಡಿಕೊಂಡಿರೋದು, ಆತ್ಮ ಮಾಧ್ಯಮವನ್ನಾಗಿ ಮಾಡಿಕೊಂಡು ತನ್ನ ಸಾಧನೆಯನ್ನು ಯಾವುದರಿಂದ ಮಾಡುತ್ತೋ ನೋಡಿ, ಈ ಆತ್ಮನಿಗೆ ಈ ಬಾಡಿ ಇಲ್ಲ ಅಂತ ಆದರೆ ಏನೂ ಮಾಡಲಿಕ್ಕಾಗೋಲ್ಲ. ಸಾಧನ ಶರೀರ ಇದು ನೀ ದಯದಿ ಕೊಟ್ಟದ್ದು. ಎಲ್ಲೋ ಇದ್ದ ಜೀವ, ಅವನ ಗತಿ, ಅವನ ಇತಿ, ಅವನ ಲಿಮಿಟೇಷನ್, ಅವನ ಯೋಗ್ಯತೆ, ಅವನು ಯಾವ ಗತಿಯನ್ನು ಹೊಂದಬೇಕು, ಇದನ್ನೆಲ್ಲ ತೋರಿಸ್ಲಿಕ್ಕೆ ಭಗವಂತ ನಮಗೊಂದು ಜಡವಾದ ಬಾಡಿಯನ್ನು ಕೊಡ್ತಾನೆ ಜೀವನಿಗೆ. ಜೀವ ಅದರೊಳಗಿದ್ದು ತನ್ನ ಯೋಗ್ಯತೆಗೆ ಅನುಗುಣವಾಗಿ ಸಾಧನ ಮಾಡ್ತಾನೆ. ಹಾಗೆ ಜೀವ ಚೈತನ್ಯಕ್ಕೆ, ಜೀವ ಜಾತಕ್ಕೆ ಉಪಕಾರಿಯಾದ ಕರ್ಮೇಂದ್ರಿಯ ಜ್ಞಾನೇಂದ್ರಿಯಗಳಿಂದ ಕೂಡಿದ ಈ ಪಿಂಡಾಂಡ ಇದೆಯಲ್ಲ, ಇದನ್ನೇನಂತ ಕರೀತಾ ಇದ್ದಾರೆ? ಅಧ್ಯಾತ್ಮ.